ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಇಂದು ಹೊಸ ದೋಸ್ತ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಅಣ್ಣ, ಹೌದಣ್ಣ.
ಮಾಡಲ್ ಎಷ್ಟಿದು?
ಮಾಡಲ್?
ಗಾಡಿ ಮಾಡಲು?
ಗಾಡಿ ಮಾಡಲ್ 2020 ಎಂಡ್ ಅಣ್ಣ.
20?
ಎಂಡ್ ಅಣ್ಣ.
20 ಎಂಡಿಂಗಾ?
ಹ್ಞೂ.
Owner?
Owner first, second owner.
ಗಾಡಿದ documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನು ಐತೆ ಅಣ್ಣ, ಕ್ಲಿಯರ್ ಮಾಡಿಕೊಡ್ತಾರೆ ಅಣ್ಣ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,20,000 ಅಣ್ಣ.
ಒಂದು 20 ಓಡಿದೆಯಾ?
ಹ್ಞೂ.
ಯಾವುದು ದೋಸ್ತಲ್ಲಿ ಗಾಡಿ ಇದು?
ದೋಸ್ತ್ ಪ್ಲಸ್ ಅಣ್ಣ.
ದೋಸ್ತ್ ಪ್ಲಸ್.
ಹ್ಞೂ.
ಪವರ್ ಸ್ಟೀರಿಂಗ್ ನಾರ್ಮಲ್ ಇದು?
ಅಣ್ಣ, ಪವರ್ ಸ್ಟೇರಿಂಗ್ ಅಣ್ಣ.
ಪವರ್ ಸ್ಟೀರಿಂಗ್ ಬರ್ತದಾ?
ಹ್ಞೂ.
Dost plus power steering.
ಹ್ಞೂ.
Extra fitting ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಹಾಂ, ಫಿಟ್ಟಿಂಗ್ ಐತೆ ಅಣ್ಣ.
ಫಿಟ್ಟಿಂಗ್ ಆಗಿದೆಯಾ?
ಹ್ಞೂ ಅಣ್ಣ, ಐತೆ.
ಏನೇನು ಮಾಡ್ಸಿದ್ರ? Music player?
Music player ಅಷ್ಟೇ ಅಣ್ಣ, ಮತ್ತೇನಿಲ್ಲ ಅಣ್ಣ.
ಮ್ಯೂಸಿಕ್ ಪ್ಲೇಯರ್ ಅಷ್ಟೇ ಮಾಡ್ಸಿರೋದು?
ಹ್ಞೂ.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ ಗಾಡಿದು?
ಹಾಂ, ಎಲ್ಲ ಚೆನ್ನಾಗೈತೆ ಅಣ್ಣ.
ಎಲ್ಲ ಚೆನ್ನಾಗಿದೆ, ನೀಟಾಗಿದೆಯಾ?
ಹ್ಞೂ.
ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ?
ಲೊಕೇಶನ್ ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕು, ಬಿಜ್ಕಲ್ ಅಣ್ಣ.
ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕು?
ಬಿಜ್ಕಲ್, ಬಿಜ್ಕಲ್.
ಬಿಸ್ಕಲ್.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ರೇಟ್ 7 ಲಕ್ಷ ಹೇಳಕತ್ತಾರಣ್ಣ.
ಹಾಂ.
ಒಂದು 10-15 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಅಣ್ಣ.
7 ಲಕ್ಷ ಹೇಳ್ತಿದ್ದೀರಾ?
ಹಾಂ.
20 ಎಂಡಿಂಗ್ ಎಲ್ಲ ಮಾಡಲು?
ಹಾಂ, 20 ಎಂಡ್ ಅಣ್ಣ.
20 ಎಂಡಿಂಗ್. ಓನರ್ ಎಷ್ಟಂದ್ರೆ?
ಓನರ್ ಸೆಕೆಂಡ್ ಓನರ್ ಅಣ್ಣ.
ಸೆಕೆಂಡ್ ಓನರು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಅಣ್ಣ, ಮಾಡೋಣ.
ಲೊಕೇಶನ್ ಇಲ್ಲಾಂದ್ರೆ?
ಕುಷ್ಟಗಿ ಅಣ್ಣ, ಕುಷ್ಟಗಿ, ಕೊಪ್ಪಳ ಜಿಲ್ಲೆ ಕುಷ್ಟಗಿ.
ಕುಷ್ಟಗಿ. ಓಕೆ, ಅಪ್ಡೇಟ್ ಮಾಡ್ತೀವಿ.
ಹಾಂ ಅಣ್ಣ.
ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಅಣ್ಣ.
Thank you.